ಐಪ್ ಗ್ರೇಟ್.
ದಯವಿಟ್ಟು. ಇನ್ನು ಮುಂದೆ ದಶಮಂಟಪನೇ ಬೇಡ ಅಲ್ಲಿಗೆ. ದಶಮಂಟಪ ಕ್ಯಾನ್ಸಲ್, ಇವತ್ತಿಗೆ ಲಾಸ್ಟ್. ದಶಮಂಟಪ ಕ್ಯಾನ್ಸಲ್ ಇವತ್ತಿಗೆ. ನಮ್ಮನ್ನ ಬ್ಯಾನ್ ಮಾಡಿದ್ರೆ ಬ್ಯಾನ್ ಮಾಡಲಿ. ಶ್ರೀ Karavale Bhagavathi ಹೇಳ್ತಿರೋದು, ಬ್ಯಾನ್ ಮಾಡಿದ್ರೆ ಬ್ಯಾನ್ ಮಾಡಲಿ.
ದಶಮಂಟಪ ಎಂತಕ್ಕಿರೋದು?
ಜೈ ಜೈ ಭಗವತಿ. ಆ ತಾಕತ್ತಿನ ಬ್ಯಾನ್ ಮಾಡಿದ್ರೆ ಬ್ಯಾನ್ ಮಾಡಲಿ. ನಾವು ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ.
ತಾಕತ್ತಿದ್ರೆ ಬ್ಯಾನ್ ಮಾಡಿ.
ಅಣ್ಣ, ಮೋಸದಿಂದ ಯಾಕೆ ತಗೊಳ್ತೀರಣ್ಣ? ಫ್ಲಾಪ್ ಆಗಿದೆ ಸೌಂಡ್ಸ್, ಅದು ಹೆಂಗೆ ತಗೊಂಡ್ರಿ? ಹೆಂಗೆ ತಗೊಂಡ್ರಿ ಅಣ್ಣ? ಕರೆಕ್ಟ್ ಆಗಿ ತಗೊಳ್ಳಿ. ದಶಮಂಟಪ ಕ್ಯಾನ್ಸಲ್, ಕ್ಯಾನ್ಸಲ್. ದಶಮಂಟಪದಲ್ಲಿ ಬೇಡ, ಮಾಮೂಲಿ ಮಾಡಿ. ಯಾಕೆ ದಶಮಂಟಪ? ದಶಮಂಟಪ ನಿಲ್ಸಿ, ಅವಶ್ಯಕತೆ ಇಲ್ಲ ನಮಗೆ ದಶಮಂಟಪ.
10 ದಿನ ಮುಂಚೆನೆ ಸೆಟಲ್ಮೆಂಟ್ ಮಾಡ್ಕೊಂಡು ನೀವು ಕೆಲಸ ಮಾಡ್ಕೊಂಡು.
ಯಾಕೆ ನೀವು ಸೆಟಲ್ಮೆಂಟ್ ಮಾಡ್ಕೊಂಡು ದಶಮಂಟಪ ಮಾಡ್ತೀರಾ? ನಿಲ್ಸಿ, ಬೇಡ, ಅವಶ್ಯಕತೆ ಇಲ್ಲ, ದಶಮಂಟಪದ ಅವಶ್ಯಕತೆ ಇಲ್ಲ.
ನೀವು ದಶಮಂಟಪಕ್ಕೆ ನೀವೇ ಪೇ ತಗೊಳ್ಳಿ, ಎತ್ತಕ್ಕೆ ಸಾವಿರ ರೂಪಾಯಿ.
ಎಲ್ಲರೂ ಯೂಟ್ಯೂಬ್ ನೋಡಿ, ಎಲ್ಲರೂ ಯೂಟ್ಯೂಬ್ ನೋಡಿ, ಗೊತ್ತಾಯ್ತದೆ ಯಾರು ಯಾರು ಅಂತ. ಯೂಟ್ಯೂಬ್ ನೋಡಿ ಗೊತ್ತಾಯ್ತದೆ.
ಅಲ್ಲಿ ನೋಡಿ, ಅಲ್ಲಿ ಹೊಡೆದಾಕ್ತಿರೋದೆಲ್ಲ. ಎಲ್ಲ ಹೊಡೆದಾಕ್ತಿರಲ್ಲಿ. ಓ ಓ ಓ ಓ ಶಿಟ್. ಯಾರು ಗುರು ತಳ್ಳಾಕಿದಂಗೆ? ನೋಡ್ರಲ್ಲಿ ಅಣ್ಣ. Super super. ಎಂತ ಹೇಳಿ ಕಲ್ತು? KRT.
ಆಕ್ಚುಲಿ ಪಾಯಿಂಟ್ ಆಯ್ತಾ? ಸ್ಪೀಕರ್ ಆಫ್ ಆಗಿತ್ತು. ನೆಕ್ಸ್ಟ್ ಇದೇ ಬ್ಯಾನ್ ಆಯ್ತದ, ನೆಕ್ಸ್ಟ್ ಇದೇ ಬ್ಯಾನ್ ಆಯ್ತದ. ಬಿತ್ತು ಬಿತ್ತು, ಏಟ್ ಬಿತ್ತು. ಓ, ಅಲ್ಲಿ ನೋಡು ಮಚ್ಚ ಏಟು. ಓ ದೇವಾ, ಓ ಮೈ ಗಾಡ್, ಫುಲ್ ಲಾಠಿ ಚಾರ್ಜ್ ಅಲ್ಲಿ ಎಲ್ಲಿ ನೋಡಲ್ಲಿ. ಧರಣಿ ರಿಂಗು ಬಿಡ್ತ ಚಡ್ಡಿ ಜಾರುತ್ತೆ.
ಮಾಡಿ ಕಂಚಿ ಕಾಮಾಕ್ಷಿ ಯೋಗ ಮಿತ್ರ ಮಂಡಳಿ ಅವರು.
ಹಾಗೆ 25ನೇ ಸಾಲಿನ ಪ್ರಥಮ ಬಹುಮಾನವನ್ನ ಘೋಷಣೆ ಮಾಡ್ತಾ ಇದ್ದೇವೆ. ಪ್ರಥಮ ಬಹುಮಾನ ಕೋಟೆ ಮಾರಿಯಮ್ಮ ಮತ್ತು ಕೋಟೆ ಗಣಪತಿ. ಕೋಟೆ ಮಾರಿಯಮ್ಮ ಮತ್ತು ಕೋಟೆ ಗಣಪತಿ. ಜಂಟಿ ಜಂಟಿ ಕೋಟೆ ಮಾರಿಯಮ್ಮ ಮತ್ತು ಕೋಟೆ ಗಣಪತಿ.
ಓ ರಾಹುಲ್ ಗುಳ್ಳ.
Hello check check hello check. 10 ದಿನಗಳ ಕಾಲ ಈ ವೇದಿಕೆ ನಾವು ಹತ್ತಿರಲಿಲ್ಲ.
ಕಲರ್ ಆಯ್ತು, ಕಲರ್ ಕಲರ್ ಆಯ್ತು.
ಕಾರಣ
ಅವ ಇದು ತೊಳೆಯೋದೇ ಬಾಕಿ ಇರ್ತದ.
ಒಂದು ನಿಮಿಷ. Hello check. ಈ 10 ದಿನ ಈ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಈ ವೇದಿಕೆ ನಾವು ಹತ್ತಿರಕ್ಕಿಲ್ಲ, ಶೆಡ್ ಒಳಗೆ ಬಾಕಿ ಇರ್ತೀವಿ. ನಾವು ಶೆಡ್ ಒಳಗೆ ಕಷ್ಟಪಟ್ಟು ಮಂಟಪ ಕೆಲಸ ಮಾಡಿದ್ದೀವಿ. ಇವತ್ತು ಈ ಸ್ಟೇಜ್ ಹತ್ತಿದ್ದೀವಿ ಅಂದ್ರೆ ನಮಗೆ ಪರ್ಮಿಷನ್ ಬೇಕು.
ಓ ಇದು
We got first prize.
ಇದು ಇದು ಇದು
ಭರೋಸೆ ಮಂಟಪದ ಬಾಕಿ.
ಗಣಿ ಗಣಿ, ಅದೇ ಹೇಳೋದು ರಿಯಲ್ ಆರ್ಟಿಸ್ಟ್.
ಜೈ ಜೈ ಮಾರಿಯಮ್ಮ,
ಇದು ಡ್ಯಾನಿ ಕಲಿಬೇಕು. ಇದು ಅವ ಕಷ್ಟಪಟ್ಟಿದ್ದಾನೆ.
ಜೈ ಜೈ ಮಾರಿಯಮ್ಮ.
ಪ್ರಥಮ ಬಹುಮಾನ ಪಡೆದವರು ಕೋಟೆ ಗಣಪತಿ, ಕೋಟೆ ಮಾರಿಯಮ್ಮ. 25ನೇ ಸಾಲಿನ ಜಂಟಿ ವಿಜೇತರು, ಜಂಟಿ ವಿಜೇತರು. ಪ್ರಶಸ್ತಿ ಪಡೆದ ಸರ್ವರಿಗೂ ಧನ್ಯವಾದಗಳು.
ಹಲೋ ಹಲೋ, ಒಂದು ನಿಮಿಷ ನೋಡೋರು ಒಬ್ರು ಕೆಳಗೆ ಬಿದ್ದೋದ್ರು. ಅಣ್ಣ ಸ್ವಲ್ಪ ಹಿಂದೋಗು ಅಣ್ಣ, ಹಿಂದೋಗು ಹಿಂದೋಗು, ಹೋಗಿಂದ ಹೇಳ್ತೀನಿ ಅಣ್ಣ, ಹೋಗಿ ಹಿಂದೋಗು, ಹೋಗಿ ಹಿಂದೋಗು, ಹಿಂದೋಗು ಹಿಂದೋಗು ಅಣ್ಣ, ಹಿಂದೋಗು, ಹೋಗಣ್ಣ, ಹೋಗ ಸರ್.
ಓ ಯಾರವ? ಹೌದು.
ಏಯ್ ಮಾತಾಡ್ಲಿಕ್ಕೆ ನೀವು ಮಾತಾಡಿ, ದಯವಿಟ್ಟು ಹಿಂದೋಗು, ದಯವಿಟ್ಟು ದಯವಿಟ್ಟು ಎಲ್ಲ ದಯವಿಟ್ಟು ಇಲ್ಲಿ ಅದೇ ಬನ್ನಿ. ಹೌದು, ದಯವಿಟ್ಟು ನೀವು ಫೋಟೋ ಹೊಡಿಯೋಕೆ ಬಿಡ್ತಾ ಇಲ್ಲಲ್ಲ, ಯಾರ್ದು?
ಇದು ನೋಡಿ ಅಲ್ಲಿ ಏಟು. ಓ ದೇವಾ.
ದಯವಿಟ್ಟು ದಯವಿಟ್ಟು ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿಯ ಅಧ್ಯಕ್ಷರು ಮಾತ್ರ ಇರ್ಬೇಕಿಲ್ಲಿ. ಕೋಟೆ ಮಾರಿಯಮ್ಮ ಯುವಕ ಮಿತ್ರ ಮಂಡಳಿಯ ಅಧ್ಯಕ್ಷರು ಆಯ್ತು, ಸ್ವಲ್ಪ ಹಿಂದೆ ಕಳಿಸಿ ಆಗ ದಯವಿಟ್ಟು. ಪ್ರಥಮ ಕೋಟೆ ಮಾರಿಯಮ್ಮ ಜಗದೀಶ್ ಅವರು, BK Jagadish, ಕೋಟೆ ಮಾರಿಯಮ್ಮ, ದಯವಿಟ್ಟು ಹಿಂದೆ ಹೋಗಿ, ಎಲ್ಲ ಹಿಂದೆ ಹೋಗಿ, ಬಾಕಿಯವರು ಹಿಂದೆ ಹೋಗಿ. ಕೆಳಗೆ ಕಳಿಸಿ, ಕೆಳಗೆ ಕಳಿಸಿ, ಕೆಳಗೆ ಕಳಿಸಿ. ಅಧ್ಯಕ್ಷ ಮಾತ್ರ ಇರ್ಬೇಕು.
ಅರ್ಧ ಗಂಟೆ ಟ್ರೋಫಿ ಅವರಿಗೆ, ಅರ್ಧ ಗಂಟೆ ನಮಗೆ ಟ್ರೋಫಿ. ಹೆಂಗೆ? ಕ್ಯಾಮ್ರಾಮನ್ ಸಹ ಕಿಡ್ಸ್ತಿದ್ಯಲ್ವಾ?
ಕೋಟೆ ಮಾರಿಯಮ್ಮ ಮತ್ತು ಕೋಟೆ ಗಣಪತಿ 2025ನೇ ವರ್ಷದ ಪ್ರಥಮ ಬಹುಮಾನವನ್ನು ಜಂಟಿಯಾಗಿ ಸ್ವೀಕರಿಸಿದ್ದಾರೆ.
ಹೆಸರು ಹೊಡಿಬೇಕು ಮಾರೆ.
ಎಲ್ಲ ಕಂಚಿ ಕಾಮಾಕ್ಷಿ ಯುವಕ ಮಿತ್ರ ಮಂಡಳಿ ಸದಸ್ಯರು, ಮಿತ್ರ ಸದಸ್ಯರು ದಯವಿಟ್ಟು ವೇದಿಕೆಯನ್ನ ತೆರವು ಮಾಡಿ ಕೊಡಬೇಕು.